ಮಾವ, ಏನು ಬೆಲೆ ಕಟ್ಟಿದ್ದೀರಾ?
ಏ ಒಂದು ಎಪ್ಪತ್ತೈದು ಹೇಳಿದ್ವಿ ಸ್ವಾಮಿ.
ಒಂದು ಲಕ್ಷದ ಎಪ್ಪತ್ತೈದು.
ಹ್ಞೂ
ಅಲ್ಲೂ
ಇಲ್ಲ
ಯಾವ್ರು ಗೌಡ್ರೆ?
ಇಲ್ಲೇ ಸೊನ್ನಪ್ಪ.
Magadi ತಾಲೂಕಾ?
ಓ ಮಗಡಿ ತಾಲೂಕು
ಹ್ಞೂ ಹ್ಞೂ ರಾಮನಗರ ಜಿಲ್ಲೆ.
ಹ್ಞೂ
ಹ್ಞೂ ಇವು
ಅವು
ಅವು ಎಷ್ಟು?
ಅವು ಲೆಕ್ಕ.
ಒಂದು ಲಕ್ಷನ. ಹಸುಗಳವು ಅವು ಹೋರಿಕೆನ?
ಹಾಂ ಹಾಂ ಅವು ನಮ್ಮವೆ.
ಅಲ್ಲ, ಹೋರಿ ಹೋರಿಗಳು ಅವು.
ಹ್ಞೂ ಅವು ಅವು ಅಲ್ಲಿಲ್ಲ.
ಹ್ಞೂ ಇವು ಇವು ಸಿಗ್ನಲ್ಲು ಇದೆಷ್ಟು?
ಈಗ ಅದು ನಮ್ಮದೇ. ಅದು ಐವತ್ತು.
ಐವತ್ತು. ಎಲ್ಲ ಹೋರಿಗಳೇ.
ಹ್ಞೂ
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆ ತಿರುಗಿ ಸ್ವಾಮಿ, ಘಾಟಿ ಪಾಟಿ ಎಲ್ಲ ಬಂದಿದ್ದೀನಿ.
ಹೌದು, ಹೌದಾ?
ಎಲ್ಲ ಜಾತ್ರೆಗಳು ಯಾವ್ದೇನು ಬಿಟ್ಟಿಲ್ಲ ನಾನು. ಎಲ್ಲ ಮಂಗಳ ಮಧುಗಿರಿ ಮಧುಗಿರಿಗೆ ಹೋಗಲ್ಲ ಸ್ವಾಮಿ.
ಈಗ ನೆಕ್ಸ್ಟು ಮಧುಗಿರಿ. ಹಾಂ, ಮಾಗಡಿಗೆ ಬರ್ತೀರಾ ಯುಗಾದಿ ಹಬ್ಬಕ್ಕೆ?
ಏನಿದ್ರು ಮಾಗಡಿ ಮಾಗಡಿ ಮಧುಗಿರಿಗೆ ಹೋಗಲ್ಲ.
ಹ್ಞೂ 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 ಪರವಾಗಿಲ್ವಾ ಈ ವರ್ಷ ಜಾತ್ರೆ?
ಹ್ಞೂ ಯುಗಾದಿಗೆ ಮಾಗಡಿ ಹೋಗ್ಬೋದು. ಈ ವರ್ಷ ಈ ವರ್ಷ ಬೈಲ್ಲ ಏನೋ ತಕ್ಕ ಮಟ್ಟಿಗೆ ವ್ಯಾಪಾರಕ್ಕೇನು ಬೈಲ್ಲ.
ಅಲ್ವಾ? ಅಲ್ಲ, ಪರವಾಗಿಲ್ಲ ವ್ಯಾಪಾರ ಭಯ ಇಲ್ಲ. ಹಾಂ, ತುಮಕೂರು ತುಮಕೂರು ವ್ಯಾಪಾರ ಆಯಿತಾ?
ಒಳ್ಳೊಳ್ಳೆ ಜನಿಗೆ ಒಳ್ಳೆ ತುಮಕೂರು ಅಲ್ಲೂ ಬೈಲ್ಲ. ಮಾಗಡಿ ಇದ್ರಾಗ ಸಿದ್ಧಗಂಗೆ ಅದು ಬೈಲ್ಲ ಚೆನ್ನಾಗಿ.
ಹಾಂ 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 ಎಷ್ಟು ಜೊತೆ ಕಟ್ಟಿದ್ರಿ?
ಅಲ್ಲಿ ಒಂದು ನಾಲ್ಕು ಜೊತೆ ಕಟ್ಟಿದ್ರು ಸರ್.
ಆಯ್ತಾ ಮಾರಾಟ ಆಯಿತಾ?
ಹ್ಞೂ ಹ್ಞೂ ಅಲ್ಲೂ ಈಗ ಮಾರ್ಕೊಂಡೆ ಸಿದ್ಧಗಂಗಿಲಿ ಇಸ್ಕೊಂಬಂದೆ ಸ್ವಾಮಿ.
ಹಾಂ, ಸರಿ ಸರಿ ಸರಿ. ಪರವಾಗಿಲ್ಲ ಅಲ್ವಾ?
ಹ್ಞೂ ಸಿದ್ಧಗಂಗಿಲಿ.
ಈ ಈ ವರ್ಷ ಎಲ್ಲ ಜಾತ್ರೆಗಳು ಕಂಪೇರ್ ಮಾಡಿದರೆ ಈ ವರ್ಷ ಒಂದು ಸ್ವಲ್ಪ ಪರವಾಗಿಲ್ಲ ಅಲ್ವಾ?
ಹಾಂ ಪರವಾಗಿಲ್ಲ. ಹ್ಞೂ ಅದು ಪರವಾಗಿಲ್ಲ ಅಂದರೆ ಎಲ್ಲ ಕರುಮಾಲ
ಅಲ್ವಾ? ಹಾಂ, ಅದೇ ಅದೇ. ಹಾಂ, ಹೌದು.
ದೊಡ್ಡ ದೊಡ್ಡ ಹ್ಞೂ
ಈಗ ಒಂದೊಂದು ಜಾತ್ರೆಯ ವಿಶೇಷ ಒಂದೊಂದು ಒಂದೊಂದು ಜಾತ್ರೆಲಿ ಒಂದು ಲಾಭ ಆಗುತ್ತೆ, ಇನ್ನೊಂದು ಜಾತ್ರೆ ಕಡಿಮೆ ಆಗ್ಬೋದು ಅಲ್ವಾ?
ಹೌದು. ಹಾಗೆ
ಹಾಂ, ಅಲ್ವಾ?
ಅದೇನು ಇಷ್ಟೇ ಸರಿಕೆ. ಹ್ಞೂ ಹ್ಞೂ ಚಾಮಿ ಇಲ್ಲ, ಚಾಮಿನಲ್ಲಿನೂ ಆಯಿತು, ಇದು ಆಯಿತು ಚೆನ್ನಾಗಿ ವ್ಯಾಪಾರ.
ಕ್ಯಾಮೇನಹಳ್ಳಿ ಸ್ವಲ್ಪ ಒಳ್ಳೆ ವ್ಯಾಪಾರ ಆಯಿತು. ಕ್ಯಾ ಹಾಂ ಹಾಂ
ಘಾಟಿ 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 ವ್ಯಾಪಾರ ಮೈಮಾಪುರದಾಗ ಅಲ್ಲೂ ಏನಂತ ಹೇಳ್ಕೊಳೋದು.
ಘಾಟಿನೂ ಆಯಿತು, ಮಹಿಮಾಪುರನೂ ಆಯಿತು. ಹಾಂ, ಘಾಟಿ ಚೆನ್ನಾಗಾಯ್ತಲ್ವಾ? ಹಾಂ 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 ಹಾಂ.
ಘಾಟಿ ಬ ವ್ಯಾಪಾರ ಮಾತ್ರ.
ಯಾಕಂದರೆ ಅದು ಫಸ್ಟ್ ಜಾತ್ರೆ ಅಲ್ವಾ, ಅದೇನಾಗ್ಬಿಡುತ್ತೆ.
ಹ್ಞೂ ಅಲ್ಲಿ ವ್ಯಾಪಾರ ಆದ್ಕೊಂಡು ಜನಗಳು
ಹಾಂ, ಈಗ ಫಸ್ಟ್ ಜಾತ್ರೆ ಜೋಡುಗಟ್ಟೆ, ಆಮೇಲೆ ಆ ಘಾಟಿ ಆಗುತ್ತಲ್ವಾ, ಜನ ಎಲ್ಲ ಅಲ್ಲಿಗೆ ಬಂದುಬಿಡ್ತಾರೆ.
ಈಗ ಅಲ್ಲಿಂದ ಪುರ ಅಂತ ಆಗ್ತದೆ, ಅಲ್ಲೇ ಆಯಿತು, ಅಲ್ಲೂ ಚೆನ್ನಾಗಾಯ್ತು.
ಹಾಂ ಹಾಂ ಹ್ಞೂ
ಆ ಎಲ್ಲ ಜಾತಿಗಳು ಚೆನ್ನಾಗಾಗಿವೆ ಸ್ವಾಮಿ, ಯಾವೇನು ಅಂತ ಇದೆ.
ಹೌದು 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 ಹೌದು. ಯಾಕೆಂದರೆ ಹೋದ ವರ್ಷ ಮಳೆ ಬೆಳೆ ಆಯಿತು, ಆಮೇಲೆ ಕರೋನಾ ಆದಮೇಲೆ ಒಂದು ಸ್ವಲ್ಪ ಅಲ್ವಾ, ಹೀಗಾಗಿ ಇನ್ಮೇಲೆ ಆಗ್ತಾ ಬಿಡಿ.
ಹ್ಞೂ ಬರೋಣ. ಹ್ಞೂ
ಇನ್ಮೇಲೆ ಇನ್ನು ಮಧುಗಿರಿ ಆದಮೇಲೆ ಚೋಳೂರು ಇದೆ ಅಲ್ವಾ, ಅದಾದಮೇಲೆ ಮುಗೀತಲ್ಲ.
ಇನ್ನೂ ಒಂದು ಸಲ ಮಳೆ. ಹ್ಞೂ ಚೋಳೂರಿಗೆ ಚೋಳೂರಿಗೆ ಮುಗೀತು ನಮ್ಮ ಮಠ
ಹ್ಞೂ, ಅದೇ. ಹ್ಞೂ, ಆಮೇಲೆ ಮಳೆಗಳು ಶುರು ಆಗ್ಬಿಡ್ತಾವಲ್ಲ ಸರ್. ಹ್ಞೂ, ಅದೇ ಒಂದು ಎರಡು ಮೂರು ದಿನ ಇರುತ್ತಾ ಜಾತ್ರೆ ಇದು?
ಇರ್ತದೆ. ಮಂಗಳವಾರ ಮಂಗಳವಾರ ಹಬ್ಬ ಹಿಂದೆ ಮುಂದೆ ಹೋಗ್ತದೆ ಅಷ್ಟೇ ಸ್ವಾಮಿ.
ಇರುತ್ತೆ ಇರುತ್ತಾ? ಹಾಂ ಹಾಂ ಹಾಂ, ಅಲ್ವಾ? ಹಾಂ, ಹಬ್ಬ ಮಂಗಳವಾರ ಅಲ್ವಾ?
ಹ್ಞೂ ಬುಧವಾರ ಗುರುವಾರ.
ಹ್ಞೂ ಹ್ಞೂ ಇಪ್ಪತ್ತು ತಾರೀಕಲ್ವಾ?
ಹ್ಞೂ.
ಹ್ಞೂ.